ರದ್ದಾಗಲಿ. ಜನ ವಿರೋಧಿ ಕಾಯ್ದೆ ಜಾರಿ ಮಾಡಿರುವ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ. ಹೋರಾಟ. ಕರಾಳ ಕಾಯ್ದೆ ರದ್ದಾಗಲಿ. ಮೂರು ಜನ ವಿರೋಧಿ ಕರಾಳ ಕಾಯ್ದೆ ರದ್ದಾಗಲೇಬೇಕು. ಕರಾಳ ಮೂರು ಕಾಯ್ದೆ ರದ್ದಾಗಲೇಬೇಕು.
ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ತಿದ್ದುಪಡಿ ಮಾಡಿದ್ದಾರೆ. ಅಂದರೆ I P C, C R P C, C P evidence act ಏನಿದ್ದು ಅವು ಅವುಗಳನ್ನು ಬದಲಾವಣೆ ಮಾಡೋದ್ರ ಮುಖಾಂತರ ದೇಶದ ಜನರಿಗೆ, ಸಾಮಾನ್ಯ ಜನರಿಗೆ ನ್ಯಾಯ ಕೊಡಬೇಕಾಗಿರ್ತಕ್ಕಂಥ ಕೇಂದ್ರ ಸರ್ಕಾರ ಅಧಿಕಾರ ವರ್ಗದವರಿಗೆ ಮತ್ತು ಯಾರನ್ನ ಆಳ್ತಾ ಇದ್ದಾರೆ ಅವರಿಗೆ ಒಂದು ಒಳ್ಳೆಯ ಮಣೆಯನ್ನು ಹಾಕಿದೆ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ, ಸಾಮಾನ್ಯವಾಗಿ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರಿಂದ ಜಾರಿಯಲ್ಲಿರ್ತಕ್ಕಂಥ ಕಾನೂನು ಸಿ ಆರ್ ಪಿ ಸಿ ಇರ್ಬೋದು, ಇಂಡಿಯನ್ ಎವಿಡೆನ್ಸ್ ಆಕ್ಟ್ ಇರ್ಬೋದು ಮತ್ತು I P C, ಇವುಗಳಲ್ಲಿ ಬದಲಾವಣೆ ತಂದಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಆಡು ಭಾಷೆಯಲ್ಲಿ ನಾವೇನು ಹೇಳ್ತೀವಲ್ಲ, ಒಳ್ಳೆ ಸೀಸ ಹಳೆ ವೈನ್ ಅನ್ನಂಗೆ. ಕಾನೂನುಗಳಲ್ಲಿ ಏನು ಬದಲಾವಣೆ ಯಾವ ರೀತಿ ತಂದಿದ್ದಾರೆ ಅಂತ ಹೇಳಿದ್ರೆ, ಯಾವ ಪರಿಣಾಮಕಾರಿಯಾಗಿ ದರ್ಪದಿಂದ ಮೆರಿತಕ್ಕಂಥ ಅಧಿಕಾರಿಗಳಿಗೆ ಮತ್ತು ದೌರ್ಜನ್ಯವನ್ನು ಎಸಗತಕ್ಕಂಥ ವ್ಯಕ್ತಿಗಳಿಗೆ ಕಠಿಣ ಕಡ್ಡಲೆಯಾಗಿದ್ವು ಅದನ್ನು.